ಜನರ ಭಾವನೆಗಳಿಗೆ ವಿರುದ್ಧವಾಗಿ ಟಿಪ್ಪು ಜಯಂತಿ ಆಚರಣೆ, ಹಿಂದೂಗಳ ಸರಣಿ ಹತ್ಯೆ, ವಕ್ಫ್ ಪಿತೂರಿಯಿಂದ ಜಾಗ ಕಬಳಿಕೆ, ಹೀಗೆ ಒಂದಲ್ಲ ಒಂದು ಆಪತ್ತು ತಂದೊಡ್ಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇನ್ನಾದರೂ ಹಿಂದೂಗಳು ಒಗ್ಗಟ್ಟಾಗಿ ಹೋರಾಟ ಮಾಡದಿದ್ದರೆ ಮುಂದೊಂದು ದಿನ ಪ್ರಾಣಕ್ಕೆ ಕುತ್ತು ಮಾತ್ರವಲ್ಲ, ತಮ್ಮ ಆಸ್ತಿ ಪಾಸ್ತಿಯನ್ನು ಕಳೆದುಕೊಳ್ಳುವ ಪ್ರಮೇಯ ಬರಬಹುದು ಎಂದು ಮಾಜಿ ಸಂಸದ ಪ್ರತಾಪ್ ಸಿಂಹ ಮಡಿಕೇರಿಯಲ್ಲಿ ಗುಡುಗಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ನೀತಿ ಹಾಗೂ ಜಮೀನುಗಳಿಗೆ ವಕ್ಫ್ ನೋಟಿಸ್ ನೀಡಿರುವುದನ್ನು ವಿರೋಧಿಸಿ ಶುಕ್ರವಾರ ಮಡಿಕೇರಿಯಲ್ಲಿ ಸಂಘಟಿಸಿದ ಬೃಹತ್ ಪ್ರತಿಭಟನಾ ಮೆರವಣಿಗೆಯಲ್ಲಿ ಪ್ರತಾಪ್ ಸಿಂಹ ಮಾತನಾಡಿದರು. ವಕ್ಫ್ ಕಾಯ್ದೆ ರದ್ದಾಗಬೇಕೆಂದು ಪ್ರತಿಪಾದಿಸಿದ ಅವರು, ಮಡಿಕೇರಿಯಲ್ಲಿ ರಾಜರ ಗದ್ದುಗೆಯ ಅತಿಕ್ರಮಣ ಹಾಗೂ ಅನ್ಯ ಕೋಮಿನವರು ಒತ್ತುವರಿ ಮಾಡಿಕೊಂಡಿರುವ ಹಿಂದೂಗಳ ಜಾಗವನ್ನು ತೆರವುಗೊಳಿಸಬೇಕೆಂದು ತಾಕೀತು ಮಾಡಿದರು. ಕೆಲವು ಸಂಡೇ ಲಾಯರ್ಸ್ ಇದ್ದಾರೆ, ಅವರ ಮಾತು ಕೇಳಿದ್ರೆ ಜೈಲಿಗೆ ಹೋಗಬೇಕಾಗುತ್ತದೆ ಎಂದು ಪರೋಕ್ಷವಾಗಿ ಶಾಸಕರನ್ನು ಕುಟುಕಿದ ಪ್ರತಾಪ್ ಸಿಂಹ, ಕೊಡಗಿನಲ್ಲಿ ಅನೇಕ ಜಮೀನುಗಳಿಗೆ ನೋಟಿಸ್ ಜಾರಿಯಾದರೂ ಶಾಸಕರು ಏನೂ ಮಾಡುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿ, ಸಮಯ ಸಿಕ್ಕಾಗಲೆಲ್ಲ ಎಸ್ಕಾಟ್ ಜೊತೆ ಸುತ್ತಾಡುತ್ತೀರಿ, ಕೊಡಗಿಗೆ ಏನು ಮಾಡಿದ್ದೀರಿ ಎಂದು ಪ್ರಶ್ನಿಸಿದರು. ಮುಂದಿನ ಎಲೆಕ್ಷನ್ನಲ್ಲಿ ನಮ್ಮ ಕಾರ್ಯಕರ್ತರೇ ನಿಮ್ಮನ್ನ ಮನೆಗೆ ಕಳುಹಿಸುತ್ತಾರೆ ಎಂದ ಪ್ರತಾಪ್ ಸಿಂಹ ಕಾಂಗ್ರೆಸ್ಗೆ ಸವಾಲು ಹಾಕಿದರು.
ಕಡಿಮೆ ಅಂತ ಸುಮ್ಮನೆ ಇದ್ದಾರೆ. ನಿಮ್ಮಲ್ಲಿ ಯಾವತ್ತು ಒಗ್ಗಟ್ಟು ಆಗುತ್ತೋ, ಯಾವತ್ತು ಹಿಂದೂಗಳು ನೀವು ಸಂಘಟಿತವಾಗಿರಲ್ವೋ ಅವತ್ತು ನಿಮ್ಮನ್ನು ಕೂಡ ಹೆಕ್ಕಿ ಹೊಡಿತಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನೀವು ಮುಂಬೈನಲ್ಲಿ ಆಗಿದಂತ ಘಟನೆಯನ್ನು ತೆಗೆದುಕೊಳ್ಳಿ, ಎಲ್ಲಾ ಕಡೆನೂ ಕೂಡ ಹಿಂದೂಗಳು ಒಗ್ಗಟ್ಟಿಲ್ಲ ಅಂತಂದ್ರೆ ನಿಮ್ಮ ಮೇಲೆ ಆಕ್ರಮಣ ಆಗುತ್ತೆ. ಬರೀ ನಿಮ್ಮ ಜೀವನ ಮಾತ್ರ ತೆಗೆಯಲ್ಲ, ನಿಮ್ಮ ಆಸ್ತಿ ಪಾಸ್ತಿಗೂ ಕೂಡ ಇವತ್ತು ಕಂಟಕ ಎದುರಾಗಿದೆ, ಅಪಾಯ ಎದುರಾಗಿದೆ. ಅದಕ್ಕೋಸ್ಕರ ಎಚ್ಚರಿಸುವಂತ ಕೆಲಸವನ್ನ ಇವತ್ತು ರಾಜ್ಯಾದ್ಯಂತ ಬಿಜೆಪಿ ಮಾಡ್ತಾ ಇದೆ. ಕೇಂದ್ರದಲ್ಲಿ ಮೋದಿಜಿ ಸರ್ಕಾರ ಇದೆ. ಮೋದಿಜಿ ಸರ್ಕಾರ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತರುವಂತ ಕೆಲಸ ಮಾಡ್ತಾ ಇದ್ವಿ, ಮಾಡ್ತಾ ಇದ್ದಾರೆ. ಅದೇ ರೀತಿ ನಾವು ಒಕ್ಕೂಟದ ಧ್ವನಿ ಅಂತ ಹೇಳ್ಬೇಕು. ಬರೀ ತಿದ್ದುಪಡಿ ಮಾಡಿದ್ರೆ ಸಾಕಾಗಲ್ಲ, ಆ ಕಾಯ್ದೆಯನ್ನ ರದ್ದು ಮಾಡಬೇಕು ಅಂತ ಹೇಳಿ ಮೋದಿಜಿ ಅವರಿಗೆ ನಾವು ಇಲ್ಲಿಂದ ಕರೆ ಕೊಡ್ಬೇಕು. ನಾವು ಸಂಘಟಿತರಾಗಿ ನಿಂತ್ರೆ ಮೋದಿಜಿ ಅವರಿಗೆ ಶಕ್ತಿ ಬರುತ್ತೆ, ವಕ್ಫ್ ಕಾಯ್ದೆಯನ್ನೇ ಅವರು ಬರ್ಖಾಸ್ತು ಮಾಡ್ಲಿಕ್ಕೆ ಅವಕಾಶವಾಗುತ್ತೆ. ಬಂಧುಗಳೇ, ಇಲ್ಲ ನಮ್ಮ ಲಿಂಗಾಯತರ ಗದ್ದಿಗೆ ಇದೆ, ಅಲ್ಲಿ ನಲವತ್ತು ಮನೆಗಳು ಅತಿಕ್ರಮಣವಾಗಿ ಕಟ್ಕೊಂಡಿರೋದನ್ನ ಕುಲ್ಲ ಮಾಡ್ಬೇಕು ಅಂತ ಹೇಳಿ ಕೋರ್ಟ್ ಆದೇಶವನ್ನು ಮಾಡಿದೆ. ಆ ಕುಲ್ಲ ಮಾಡಿಸೋ ಕೆಲಸವನ್ನು ಮಾಡಬೇಕು. ಇಡೀ ರಾಜ್ಯಾದ್ಯಂತ ಇರುವಂತ ಯಾವ ಹಿಂದೂಗಳ ಭೂಮಿಯನ್ನು ಕೂಡ ಮುಸಲ್ಮಾನರು ಕಬಳಿಸಬಾರ್ದು. ಆ ರೀತಿ ಒಂದು ಕಟುವಾದ ಸಂದೇಶವನ್ನ ಈ ರಾಜ್ಯ ಸರ್ಕಾರಕ್ಕೂ ಕೊಡ್ಬೇಕು. ಇವತ್ತು ರಾಜ್ಯ ಸರ್ಕಾರ ಏನು ಹೇಳ್ತದೆ, ನೋಟಿಸ್ ವಾಪಸ್ ತಗೋತೀವಿ, ನೋಟಿಸ್ ವಾಪಸ್ ತಗೋತೀವಿ ಅಂತಾರೆ. ಯಾವ ಸರ್ ನೋಟಿಸು? ರೆವಿನ್ಯೂ ಇಲಾಖೆ ಕೊಡುವಂತಹ ನೋಟಿಸ್ ವಾಪಸ್ ತೆಗೆದುಕೊಳ್ಳೋದಲ್ಲ. ವಕ್ಫ್ ಅವರು, ವಕ್ಫ್ ಬೋರ್ಡ್ ಅನಧಿಕೃತವಾಗಿ ಮಾಡಿರುವಂತಹ ಗೆಜೆಟ್ ನೋಟಿಫಿಕೇಶನ್ ವಾಪಸ್ ತೆಗೆದುಕೊಳ್ಬೇಕು. ಇದು ನಮ್ಮ ಡಿಮಾಂಡು. ಗೆಜೆಟ್ ನೋಟಿಫಿಕೇಶನ್ ತಗೊಳ್ಳಿಲ್ಲ ವಾಪಸ್ ಅಂತಂದ್ರೆ ನಿಮ್ಮ ಕಾಲಂ ನಂಬರ್ ನೈನ್ ಅಲ್ಲಿ ಇದು ವಾಪಸ್ ಅಂತ ಬರೆದಿರ್ತಾರೆ. ಇದನ್ನು ನಾವು ನಿಲ್ಲಿಸಬೇಕು, ಇದನ್ನು ವಾಪಸ್ ತಗೊಳ್ಬೇಕು. ಅದ್ರ ಜೊತೆಗೆ ಗೆಜೆಟ್ ನೋಟಿಫಿಕೇಶನ್ ಇನ್ನು ಮುಂದೆ ಯಾವತ್ತೂ ಕೂಡ ವಕ್ಫ್ ಬೋರ್ಡ್ ಮಾಡೋದಕ್ಕೆ ಅದಕ್ಕೆ ಕಾನೂನಲ್ಲಿ ಅವಕಾಶವನ್ನು ಮಾಡಿಕೊಡ್ಬಾರ್ದು. ಆ ಜಾತಿವಾದವನ್ನು ಮಾಡಿ ಜಾತಿ ಜಾತಿ ತಂದುಬಿಟ್ಟು ಈ ಸರಿ ಸಕ್ಸಸ್ಫುಲ್ ಆಗ್ಬಿಟ್ಟಿದ್ದಾರೆ, ಗೆದ್ದುಬಿಟ್ಟಿದ್ದಾರೆ. ಆದ್ರೆ ನಾನ್ ಕೇಳಲಿಕ್ಕೆ ಬಯಸ್ತೀನಿ, ಈ ನಮ್ಮ ಕೊಡಗಿನ ಇಬ್ಬರು ಶಾಸಕರಿದ್ರಲ್ಲ, ಈ ಹದಿನಾರು ಜನಕ್ಕೆ ನೋಟಿಸ್ ಕೊಟ್ಟಿದಾರಲ್ಲ, ಇದು ನಮ್ಮ ಕೊಡಗಿನ ಜನರದಲ್ವಾ ಭೂಮಿ, ನಮ್ಮ ರೈತರಲ್ವಾ, ನಮ್ಮ ಕೊಡಗಿನ ಮಕ್ಕಳಲ್ವಾ ಭೂಮಿ ಕಳ್ಕೊಳ್ತಿರೋರು? ಇದ್ರ ಬಗ್ಗೆ ಯಾಕ್ರಿ ಮಾತಾಡಲ್ಲ? ದಿನ ಪ್ರತಿನಿತ್ಯ ನಾನು ಪೊನ್ನಂಪೇಟೆಗೆ ಹೋದೆ, ಹೋದಾಗಲೂ ಮಾತಾಡಿದೆ, ಏನೊಂದು ಎಸ್ಕಾರ್ಟ್ ವೆಹಿಕಲ್. ಪಾಪ ಕಾನೂನು ಸಲಹೆಯನ್ನ ಕೇಳ್ಕೊಂಡು ಕೇಳ್ಕೊಂಡು ಸಿದ್ದರಾಮಯ್ಯನವರು ಜೈಲಿಗೆ ಹೋಗುವಂತ ಪರಿಸ್ಥಿತಿ ಬಂದಿದೆ. ನಮ್ಮಲ್ಲೇ ಬುದ್ಧಿ ಇಲ್ದವ್ರಿಗೆ ಸಂಡೆ ಲಾಯರ್ ಅಂತಾರೆ. ಆತರ ಈ ಸಂಡೆ ಲಾಯರ್ ಮಾತು ಕೇಳ್ಕೊಂಡ್ಬಿಟ್ಟು ಇವತ್ತು ಅವರು ಜೈಲಿಗೆ ಹೋಗುವಂತ ಪರಿಸ್ಥಿತಿ ಬಂದಿದೆ. ಲೋಕಾಯುಕ್ತದ ಎದುರುಗಡೆ ಕೂತಿದ್ರೆ ಇವ್ರು ಕುತ್ಕೊಂಡ್ಬಿಟ್ಟು ಇಲ್ಲಿ ಏನಾದ್ರು ಹೇಳಿಕೆ ಕೊಟ್ರೆ ಕೊಡಗಿಗೆ ಏನಪ್ಪಾ ಕೊಟ್ಟೆ ಅಂತಂದ್ರೆ ನಮ್ಮ ಅಪ್ಪ ಚಿರಂಜನ್ ಅವ್ರನ್ನ, ಬೋಪಯ್ಯನವ್ರನ್ನ ಪ್ರಶ್ನೆ ಮಾಡ್ತಾರೆ. ನಾನು ಇವತ್ತು ಪೊನ್ನಣ್ಣ ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ, ಏಕವಚನದಲ್ಲಿ ಬಹಳ ಮಾತಾಡ್ತಿರ್ತೀರಿ, ಏಕವಚನ ಬಹುವಚನ ಎಲ್ಲ ಭಾಷೆ ಬರುತ್ತೆ ನನಗೆ. ಆದ್ರೂ ನಿಮಗೆ ಸಭ್ಯತೆಯಿಂದ ಹೇಳ್ತೀನಿ, ನಮ್ಮಿಬ್ಬರು ಶಾಸಕರ ಬಗ್ಗೆ, ಅಪ್ಪಚ್ಚು ರಂಜನ್ ಅವ್ರ ಬಗ್ಗೆ, ಬೋಪಯ್ಯನವ್ರ ಬಗ್ಗೆ ಮಾತಾಡ್ತಿರಲ್ಲ.
ಮಾಜಿ ಶಾಸಕ ಕೆಜಿ ಬೋಪಯ್ಯ ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಎಲ್ಲ ರಂಗಗಳಲ್ಲೂ ವಿಫಲವಾಗಿದ್ದು, ಇದೀಗ ಜನರ ಜಮೀನುಗಳನ್ನೇ ಕೊಳ್ಳೆ ಹೊಡೆಯಲು ಹೊರಟಿದೆ ಎಂದು ಟೀಕಿಸಿದರು. ವಕ್ಫ್ ಕಾಯ್ದೆ ಸಂವಿಧಾನದ ವಿರುದ್ಧವಾದುದು ಎಂದ ಕೆಜಿ ಬೋಪಯ್ಯ, ಗ್ಯಾರಂಟಿಗೆ ಹಣವಿಲ್ಲ ಎಂಬ ಕಾರಣಕ್ಕೆ ಸರ್ಕಾರ ಬಿಪಿಎಲ್ ಕಾರ್ಡ್ ರದ್ದತಿಗೆ ಹೊರಟಿದೆ ಎಂದು ಟೀಕಿಸಿದರು. ಕರ್ನಾಟಕವನ್ನು ಇನ್ನೊಂದು ಪಾಕಿಸ್ತಾನ ಮಾಡಲು ಕಾಂಗ್ರೆಸ್ ಮುಂದಾಗಿದೆ ಎಂದು ಅವರು ಗಂಭೀರ ಆರೋಪ ಮಾಡಿದರು.
ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಬಂಧುಗಳೇ, ಬಹುಶಃ ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಒಂದು ವರ್ಷ ಆರು ತಿಂಗಳಾಗಿದೆ. ಯಾವುದೇ ಹಂತದಲ್ಲಿ ತೆಗೆದುಕೊಂಡ್ರೂ ಎಲ್ಲವೂ ಜನವಿರೋಧಿ ನೀತಿಯನ್ನ ಅನುಸರಿಸಿಕೊಂಡು ಬಂದದನ್ನು ನೀವು ನೋಡ್ತಾ ಇದ್ದೀರಿ. ಬಹುಶಃ ಅತ್ಯಂತ ಕರಾಳವಾಗಿ ಏನು ಇವತ್ತು ವಕ್ಫ್ ಕಾಯ್ದೆ, ಅದರ ಸೃಷ್ಟಿಕರ್ತ ಜವಾಹರ್ಲಾಲ್ ನೆಹರು ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿಯಲ್ಲಿ ಮಾಡಿದ್ರು. ಮತ್ತೆ ತಿದ್ದುಪಡಿ ತಿದ್ದುಪಡಿ ಬಂದು ಸಾವಿರದ ಒಂಬೈನೂರ ತೊಂಬತ್ತೈದಕ್ಕೆ ಅದಕ್ಕೆ ಇನ್ನೂ ಹೆಚ್ಚು ಅಧಿಕಾರ, ಸರ್ವಾಧಿಕಾರ, ಈ ದೇಶದಲ್ಲಿ ಒಂದು ಸಂವಿಧಾನ ಇದೆ ಅಂತ ಯಾರು ನೆನೆಸಬಾರದು ಅನ್ನುವಂಥದ್ದು ನಮ್ಮ ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಏನು ನಾವು ಸಂವಿಧಾನವನ್ನು ಒಪ್ಪಿಕೊಂಡಿದ್ದೇವೆ, ಈ ವಕ್ಫ್ ಕಾಯ್ದೆಗೆ ಅದು ಅಪ್ಲೈ ಆಗೋದಿಲ್ಲ ಅನ್ನುವ ರೀತಿಯಲ್ಲಿ ಆ ಕಾನೂನನ್ನ ಮಾಡಿದ್ದಾರೆ. ಬಹುಶಃ ಇವತ್ತು ವಕ್ಫ್ ಆಸ್ತಿ ಅಂತ ಹೇಳುವಂಥದ್ದು ಆಗಬೇಕಾದ್ರೆ ಅವರಲ್ಲಿ ಆ ವಕ್ಫ್ಗೆ ಹೇಗೆ ಬಂತು, ಯಾರು ದಾನ ಕೊಟ್ಟರು, ಅಥವಾ ಸರ್ಕಾರ ಮಂಜೂರಾತಿ ಮಾಡ್ತಾ ಗೆಜೆಟ್ ನೋಟಿಫಿಕೇಶನ್ ಬಗ್ಗೆ ಪ್ರತಾಪ್ ಸಿಂಹ ಅವರು ಏನಾದ್ರೂ ಇದೆಯಾ? ಇವತ್ತು ಹೇಗಾಗಿದೆ ಅಂದ್ರೆ, ಯಾರೋ ಒಬ್ಬ ಅವರ ಮಾಮೂಲಿ ಏನೋ ಇನ್ನು ಯಾರೋ ಎಲ್ಲ ಸತ್ತೋದ, ನಾವೇನು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಸತ್ತೋದ ತಕ್ಷಣ ಎಲ್ಲ ತಗೊಂಡೋಗಿ ಹೂತಾಕ್ಬಿಡೋದು, ಹಾಕೊಳ್ಳಿ ನೀವು, ಯಾರು ಬೇಡ ಅನ್ನೋಲ್ಲ, ಸರ್ಕಾರಿ ಜಮೀನು ಅಂತಿಲ್ಲ. ನಾವು ಹಿಂದೂಗಳು ಸ್ವಲ್ಪ ಧಾರಾಳ ಸ್ವಭಾವದವರು, ಆಗಲಿ ನಮ್ಮ ಮಾಪ್ಲೆ ಅಲ್ಲಿ ಸತ್ತೋಗಿದ್ದಾನೆ ಹೂತ್ಕೊಳ್ಳಿ ಅಂತ ಬಿಟ್ಟರು. ಅದರ ಪರಿಣಾಮ ಏನಂದ್ರೆ ಅದು ಕಬರ್ಸ್ಥಾನ ವಕ್ಫ್ ಆಸ್ತಿ ಆಗೋಯ್ತು. ಹಾಗೇನೆ ವಕ್ಫ್ ಮಂಡಳಿಗೆ ಅಧಿಕಾರವನ್ನು ಈ ಕಾಯ್ದೆಯಲ್ಲಿ ಕೊಟ್ಟಿದೆ.
ಅದು ಆದ ನಂತರ ಬಹುಶಃ ರಾಯಚೂರ್ದೊಂದು ಘಟನೆ ಪತ್ರಿಕೆಯಲ್ಲಿ ಎಲ್ಲ ಕಡೆ ಬಂದಿದೆ. ಯಾರೋ ಒಬ್ಬ ಸತ್ತ ರೋಡ್ ಸೈಡಲ್ಲಿ ಹೂತಾಕಿದ್ರು, ಆ ಮೌಲ್ಯೋ ಇನ್ನೊಂದು ಕಡೆಗೆ.
ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಮಾತನಾಡಿ, ಈ ಸರ್ಕಾರವನ್ನು ಓಡಿಸಲು ಜನರು ಒಂದಾಗಬೇಕೆಂದು ಕರೆ ನೀಡಿದರು. ಗಾಳಿಬೀಡು ವ್ಯಾಪ್ತಿಯಲ್ಲಿ ಹತ್ತು ಎಕರೆ ಕಂದಾಯ ಭೂಮಿಯನ್ನೇ ಅರಣ್ಯವಾಗಿ ಪರಿವರ್ತಿಸಲಾಗಿದೆ ಎಂದು ಅರಣ್ಯ ಇಲಾಖೆ ವಿರುದ್ಧ ಕೆಂಡ ಕಾರಿದ ರಂಜನ್, ವಾಲ್ಮೀಕಿ ಹಗರಣದಲ್ಲಿ ಸಚಿವ ನಾಗೇಂದ್ರ ಜೈಲು ಪಾಲಾಗಿದ್ದು ಎಸ್ಸಿ ಎಸ್ಟಿ ಅನುದಾನವನ್ನೇ ನುಂಗಿ ನೀರು ಕುಡಿದಿದ್ದಾರೆ ಎಂದು ಕಿಡಿಕಾರಿದರು. ವೇತನವಿಲ್ಲದೆ ಇಂದಿರಾ ಕ್ಯಾಂಟೀನ್ಗಳು ಬಂದ್ ಆಗಿವೆ, ಬಡವರ ಬಿಪಿಎಲ್ ಕಾರ್ಡ್ ರದ್ದಾಗಿದೆ ಎಂದು ಅಪ್ಪಚ್ಚು ರಂಜನ್ ಸರ್ಕಾರದ ವೈಫಲ್ಯಗಳನ್ನು ಎತ್ತಿ ಹೇಳಿದರು.
ತಮಗೆಲ್ಲ ಗೊತ್ತಿದ್ದ ಹಾಗೆ ಸಿ ಎಂಡ್ ಎ ಲ್ಯಾಂಡ್ ಅಂತ ಹೇಳಿದ್ರೆ ಅದು ರೆವಿನ್ಯೂ ಲ್ಯಾಂಡ್ ಆಗಿದ್ದಂತ ಲ್ಯಾಂಡ್ ಅನ್ನು ಕೂಡ ಇವತ್ತು ಈ ಸರ್ಕಾರ ಫಾರೆಸ್ಟ್ಗೆ ಹ್ಯಾಂಡ್ ಓವರ್ ಮಾಡಿ ಅಂತ ಹೇಳ್ತಾ ಆದೇಶವನ್ನು ಹೊರಡಿಸಿದ್ದಾರೆ. ನಮ್ಮ ಸಾಂತಹಳ್ಳಿ, ಬೆಟ್ಟದಹಳ್ಳಿ, ಕೇನುಗೆ, ಅದರ ಜೊತೆಗೆ ಗಾಳಿಬೀಡು ಸುಮಾರು ಹತ್ತು ಸಾವಿರ ಎಕರೆಯಷ್ಟು ಜಾಗವನ್ನ ಇವತ್ತು ಫಾರೆಸ್ಟ್ ಲ್ಯಾಂಡ್ ಅಂತ ಹೇಳಿ ಡಿಕ್ಲೇರ್ ಮಾಡುವಂತ ಕೆಲಸವನ್ನ ಆ ಅಯೋಗ್ಯ ಫಾರೆಸ್ಟ್ ಮಿನಿಸ್ಟರ್ ಮಾಡಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದರ ಜೊತೆಗೆ ಇವತ್ತು ನೀವು ನೋಡಿದಿರಿ, ಏನು ವಾಲ್ಮೀಕಿ ನಿಗಮದ ಸುಮಾರು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣವನ್ನ ನುಂಗಿ ನೀರು ಕುಡಿದು ಇವತ್ತು ಜೈಲಲ್ಲಿ ಸುಮಾರು ಆರು ತಿಂಗಳ ಕಾಲ ಇರುವಂತಹ ವ್ಯವಸ್ಥೆ ಒಬ್ಬ ಮಂತ್ರಿಗೆ ಆಗಿದೆ ಅಂತ ಹೇಳಿದ್ರೆ, ರಾಘವೇಂದ್ರ ಅಂತ ಹೇಳೋರಿಗೆ ಇದೊಂದು ನಾಗೇಂದ್ರ ಅಂತ ಹೇಳುವ ಮಂತ್ರಿ ಇದೊಂದು ಭ್ರಷ್ಟ ಮಂತ್ರಿಗಳು ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆಗೆ ಎಸ್ ಸಿ ಜನಾಂಗಕ್ಕೆ ಇವತ್ತು ಕೊಟ್ಟಂತ ಹಣ ಏನಿದೆ, ಇಪ್ಪ ಹದಿನೆಂಟು ಪರ್ಸೆಂಟ್ ಅಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಅದನ್ನ ಕೂಡ ಬೇರೆ ಬೇರೆ ರೀತಿಯಲ್ಲಿ ಡೈವರ್ಟ್ ಮಾಡುವಂತ ಕೆಲಸವನ್ನ ಈ ಸರ್ಕಾರ ಮಾಡಿದೆ. ಯಾವತ್ತು ಕೂಡ ಏಯ್ಟೀನ್ ಪರ್ಸೆಂಟ್ ಏನು ರಿಸರ್ವೇಶನ್ ಇದೆ.
ಪ್ರತಿಭಟನೆಯಲ್ಲಿ ಪಕ್ಷದ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಮುಖಂಡರಾದ ರವಿ ಕುಶಲಪ್ಪ, ಶರೀನ್ ಸುಬ್ಬಯ್ಯ, ಸುವಿನ್ ಗಣಪತಿ, ಉಮೇಶ್ ಸುಬ್ರಹ್ಮಣಿ, ಕೋಡಿ ಪೊನ್ನಪ್ಪ, ಮಾಜಿ ಶಾಸಕ H C Medappa, Bharatish, Robin Devaiah, M B Devaiah, Manu Muthappa ಮತ್ತಿತರರು ಪಾಲ್ಗೊಂಡಿದ್ದರು.